ಕೇಳಿದ್ದಾರೆ, ಕಥೆಯನ್ನು ಓದಿದ್ದಾರೆ. ಎಷ್ಟೇ ದೊಡ್ಡ ವ್ಯಕ್ತಿಗಳು, ಯಾಕಂದ್ರೆ ಅವರು ಓದಿದ್ದು ಮಠದಲ್ಲಿ, ಅವರು ಹೇಳಿದ್ರಲ್ವ ರಾಮಕೃಷ್ಣ ಮಠದಲ್ಲಿ, ಸಾಧು ಸಂತಕ್ಕೆ ತುಮ ಹಿತಕಾರಿ ಅಂತ ಅನು ಇದರಲ್ಲಿ ಹನುಮಾನ್ ಚಾಲೀಸದಲ್ಲಿ, ಇನ್ನೊಂದು ಬಜರಂಗಬಾಣದಲ್ಲಿ ಹೇ ಹನುಮಂತ ಸಂತ ಹಿತಕಾರಿ. ಎಷ್ಟರ ತನಕ ಈ ದೇಶದಲ್ಲಿ ಭಾರತದಲ್ಲಿ ಇಂಥ ಸಾಧು ಸಂತರು ಇರ್ತಾರ ಅಷ್ಟರ ತನಕ ನಮ್ಮ ಭಾರತವನ್ನು ಯಾರೂ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ನೋಡಿದ್ದೇವೆ, ನಮ್ಮ ಯು ಪಿಯಲ್ಲಿಯೂ ನೋಡಿದ್ದೇವೆ, ಭಾರತದ ಪ್ರಧಾನಮಂತ್ರಿಯನ್ನು ನೋಡಿದ್ದೇವೆ, ಇಬ್ಬರೂ ಸಾಧು ಸಂತರು. ಅಂಥವರು ಎಷ್ಟರ ತನಕ ಇಲ್ಲಿ ಇರ್ತಾರ ಅಷ್ಟರ ನಮ್ಮ ಧರ್ಮಕ್ಕೆ ಯಾವತ್ತೂ ಹಾನಿ ಬರಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿಯೂ ಸಹ ನೋಡಿ, ನಾವು ಇಂಥ ಒಂದು ಕಾಡು, ಸುತ್ತ ಗುಡ್ಡ ಬೆಟ್ಟ ಬೆಟ್ಟಗಳಿರುವಂಥ ಈ ಕಾಡು ಪ್ರದೇಶದಲ್ಲಿ ಇಂಥ ದೊಡ್ಡ ಆಶ್ರಮವನ್ನು ಕೊಟ್ಟು ಕಟ್ಟಿ ಇಷ್ಟು ದೊಡ್ಡ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ, ಅದು ಖುಷಿ ಕೊಡುವಂಥದ್ದು. ಅದಲ್ಲದೆ ನಾನು ಇನ್ನೊಂದು ಮಾತು ಹೇಳಲಿಕ್ಕೆ ಯಾರು ಬೇಸರ ಮಾಡಬೇಡಿ, ಇದು ಸತ್ಯ ವಿಷಯ. ಈಗ ಎಷ್ಟು ಜನ ಇಲ್ಲಿ ತುಂಬ ಜನರು ಲಾಭವನ್ನು ತಗೊಂಡ್ರು, ಕೆಲವರು ವೀಲ್ ಚೇರ್, ಕೆಲವರು ಇದನ್ನೆಲ್ಲ ತಗೊಂಡ್ರು. ಬಹುಶಃ ಕಮ್ಮಿ ಜನ ಇಲ್ಲಿ ಕೂತಿರ್ಬೋದು, ಕೆಲವರು ಅದನ್ನು ತಗೊಂಡು ಹೋಗಿಯೇ ಬಿಟ್ಟರು. ಇಲ್ಲಿ ಕೂತ್ಕೊಂಡು ಸ್ವಾಮೀಜಿಯ ಮಾರ್ಗದರ್ಶನ, ಸ್ವಾಮೀಜಿಯ ಕತೆ ಸ್ವಲ್ಪ ಕೇಳ್ತಾ ಇದ್ದರು, ಅವರಿಗೂ ಆ ಏನು ಕಷ್ಟ ಇದೆ ಅದು ಹೋಗ್ತಾ ಇತ್ತು. ಯಾಕೆಂದರೆ ಸಂತ್ ಸಂಘ, ಕಲಿಯುಗದಲ್ಲಿ ಸತ್ಸಂಗನೇ ಶ್ರೇಷ್ಠ. ಪುರಂದರದಾಸು ಹೇಳ್ತಾರೆ, ಸಂಘವಾಗಲಿ ಸಾಧು ಸಂಘವಾಗಲಿ, ಸಂಘದಿಂದ ಲಿಂಗ ದೇಹ ಭಂಗವಾಗಲಿ ಅಂತ ಹೇಳ್ತಾರೆ. ಅದರಿಂದ ಸತ್ಸಂಗದಲ್ಲಿ ಕೂತ್ಕೊಳ್ಳೋ ಭಾಗ್ಯನೇ ಇಲ್ಲ. ಅದಕ್ಕೆ ನಾವು ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೇವೆ. ನಾವು ಸ್ವಲ್ಪ ದಿನದ ಹಿಂದೆ ಇಡೀ ಕರ್ನಾಟಕದಂಥ ಕರ್ನಾಟಕ ರಾಜ್ಯದಂಥ ದಾದ್ಯಂತ ನಾವು ನಂದಿ ರಥಯಾತ್ರೆಯನ್ನು ಮಾಡಿದ್ದೇವೆ, ಗೋವನ್ನು ಉಳಿಸುವ ದೃಷ್ಟಿಯಿಂದ. ಆ ನಂದಿ ರಥಯಾತ್ರೆ ಪೂರ್ಣ ಕರ್ನಾಟಕದಲ್ಲಿ ತೊಂಬತ್ತೈದು ದಿವಸಗಳ ಕಾಲ ಓಡಾಡಿತ್ತು. ನಾನು ಇಡೀ ಕರ್ನಾಟಕದಲ್ಲಿ ನೋಡಿದಂಥ ಮೂರು ವಿಷಯ, ನಮ್ಮ ಹಿಂದೂ ಸನಾತನ ಧರ್ಮ ಯಾಕೆ ಈ ರೀತಿ ಕಷ್ಟಪಡ್ತಾ ಇದೆ, ಗೋಗಳ ಹತ್ಯೆ, ನದಿಗಳ ಕುಲುಷಿತ, ಧರ್ಮದ ಬಗ್ಗೆ ಆಸಕ್ತಿ ಇಲ್ಲ, ಇದಕ್ಕೆಲ್ಲ ಕಾರಣ ನೋಡಿದಾಗ ಮೂರು ವಿಷಯ ನಮಗೆ ಗೊತ್ತಾಯಿತು ನಾನು ನೋಡಿದಂಥ ವಿಷಯ. ಒಂದನೇದು, ನಾವು ಒಗ್ಗಟ್ಟಾಗಿಲ್ಲ. ಎರಡನೆಯದು, ನಮ್ಮ ಧರ್ಮಶಾಸ್ತ್ರಗಳನ್ನು, ಧರ್ಮಗ್ರಂಥಗಳನ್ನು ಸಂಪೂರ್ಣವಾಗಿ ಮರೆತು ಬಿಟ್ಟಿದ್ದೇವೆ. ಅದು ಭಗವದ್ಗೀತೆ ಇರಲಿ, ಭಾಗವತ ಇರಲಿ, ರಾಮಾಯಣ ಇರಲಿ, ಮಹಾಭಾರತ ಇರಲಿ, ಅಥವಾ ಪುರಾಣಗಳು ಇರಲಿ, ಅದನ್ನು ಓದಲೇ ಇಲ್ಲ, ಅದನ್ನು ಮುಟ್ಲೇ ಇಲ್ಲ, ಅದರ ಬಗ್ಗೆ ಜ್ಞಾನನೇ ಇಲ್ಲ. ಮೂರನೇದಾಗಿ, ನಾವು ನಮ್ಮ ಸಂಪತ್ತು ಏನಿದೆ, ವನ ಸಂಪತ್ತಿರಲಿ, ಭೂ ಸಂಪತ್ತಿರಲಿ, ಜಲ ಸಂಪತ್ತು, ಪಶು ಗೋ ಗೋ ಸಂಪತ್ತಿರಲಿ, ಇದನ್ನು ಸಂಪೂರ್ಣವಾಗಿ ನೆಗ್ಲೆಕ್ಟ್ ಮಾಡಿದ್ದೇವೆ. ಆದ್ದರಿಂದ ಇವತ್ತು ಯಾವ ನದಿಯನ್ನು ನಾವು ಸ್ಮರಣೆ ಮಾಡ್ತೇವೆ, ಗಂಗೆ, ಯಮುನೆ, ಸರಸ್ವತಿ, ಈ ನದಿಗಳು ಕುಲುಷಿತವಾಗಿದೆ. ಯಮುನಾ ನದಿಯಂತೂ ಡೆಡ್ ರಿವರ್ ಆಗಿದೆ. ಗಂಗೆಯನ್ನು ಗಂಗೆ ಬಚಾವ್ ಆಂದೋಲನ ಅಂತ ಆಗ್ತಾ ಇದೆ, ಒಂದು ಕಡೆಯಿಂದ ಗೋ ಬಚಾವ್ ಆಂದೋಲನ ಅಂತ ಆಗ್ತಾ ಇದೆ, ಗೋ ಸೇವೆ ಮಾಡಿ ಅಂತ ಆಗ್ತಾ ಇದೆ, ಒಂದು ಕಡೆಯಿಂದ ಭೂ ಸೇವ್ ಸಾಯಿಲ್ ಅಂತ ಆಗ್ತಾಯಿದೆ, ಒಂದು ಕಡೆಯಿಂದ ವನ ಬಚಾವ್ ಆಂದೋಲನ ಆಗ್ತಾಯಿದೆ. ಇದು ಭಾರತ ಭೂಮಿಯಲ್ಲಿ ನಾವು ನಮ್ಮ ಸಂಪತ್ತನ್ನು ನಾಶ ಮಾಡಿದಂಥ ಫಲ, ಅದನ್ನು ನೆಗ್ಲೆಕ್ಟ್ ಮಾಡಿದಂಥ ಫಲ. ಇದಕ್ಕೆಲ್ಲ ಕಾರಣವನ್ನು ನೋಡಿದರೆ ಮೂಲ ಕಾರಣ ಏನಂದರೆ ನಮ್ಮ ಧರ್ಮಶಾಸ್ತ್ರಗಳನ್ನು ಓದಲಿಲ್ಲ. ಒಂದು ವೇಳೆ ಧರ್ಮಶಾಸ್ತ್ರವನ್ನು ಓದ್ತಾ ಇದ್ದರೆ, ರಾಮಾಯಣವನ್ನು ಓದ್ತಾ ಇದ್ದರೆ, ರಾಮಾಯಣದಲ್ಲಿ ಅದ್ಭುತವಾದಂಥ ಭಗವಂತನ ಚರಿತ್ರೆ ಏನಿದೆ, ಹೇಗೆ ಅಣ್ಣ ತಮ್ಮಂದಿರು ಇರಬೇಕು, ಶತ್ರು ಮತ್ತು ಮಿತ್ರರು ಹೇಗೆ ಇರಬೇಕು, ಗಂಡ ಹೆಂಡತಿ ಹೇಗೆ ಇರಬೇಕು, ಇದೆಲ್ಲ ಶಿಕ್ಷಣಗಳು ರಾಮಾಯಣದಲ್ಲಿ ಸಿಗ್ತದೆ. ಆ ರಾಮಾಯಣವನ್ನು ಓದ್ತಾ ಇದ್ದರೆ ಬಹುಶಃ ಈ ದೇಶಕ್ಕೆ ಜಯಚಂದ್ ಒಂದು ವೇಳೆ ರಾಮಾಯಣವನ್ನು ಓದ್ತಾ ಇದ್ದರೆ ಈ ದೇಶಕ್ಕೆ ತುರುಕರು ಯಾವತ್ತೂ ಬರ್ತಾ ಇರಲಿಲ್ಲ. ಜಯಚಂದೇ ಅಲ್ವಾ ತುರುಕರನ್ನು ಕರ್ಕೊಂಡು ಬಂದದ್ದು. ಆ ಪೃಥ್ವಿರಾಜ್ ಚೌಹಾನ್ನ ಸಮಯದಲ್ಲಿ ತುರುಕರನ್ನು ಕರ್ಕೊಂಡು ಬಂದದ್ದು ಜಯಚಂದೆ, ಅವರೊಟ್ಟಿಗೆ ರಾಜ ಪಂಚಾಯತಿಯಾಗಿ ಬಂದದ್ದು. ಒಂದು ವೇಳೆ ರಾಮಾಯಣವನ್ನು ಕಲಿತಾ ಇದ್ದರೆ, ಆ ಸಹೋದರತ್ವವನ್ನು ಸಹೋದ ರಾಮಾಯಣದಲ್ಲಿರುವಂಥ ಸಹೋದರತ್ವವನ್ನು ನೋಡ್ತಾ ಇದ್ದರೆ, ಈಗ ಅವರು ಹೇಳಿದರು ಭರತನು ರಾಮನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಎಷ್ಟು ಆತುರದಿಂದ ಹೋಗ್ತಾ ಇದ್ದಾನೆ, ಆ ಲೀಲೆನೇ ತುಂಬ ಭರತನ ವನಾಗಮನ ಲೀಲೆ ಏನಿದೆ ಭಗವಂತನನ್ನು ಕರ್ಕೊಂಡು ಬರಲಿಕ್ಕೆ, ಆ ಲೀಲೆಯನ್ನು ನೋಡುವಾಗ ಕಣ್ಣಲ್ಲಿ, ಓದುವಾಗ ಕಣ್ಣಲ್ಲಿ ನೀರು ಬರ್ತದೆ. ಅಷ್ಟು ಅದ್ಭುತವಾದಂಥ ಲೀಲೆ ಭಗವಂತನ ಮತ್ತು ಆ ಭಕ್ತರ ಆ ಅನನ್ಯತೆವಾದಂಥ ಸಂಬಂಧ ಏನಿದೆ ಅದನ್ನು ನೋಡುವಾಗ ನಮಗೆ ಆ ಭಾವ ಜಾಗೃತಿ ಆಗ್ತದೆ. ಇಂಥ ಧರ್ಮಶಾಸ್ತ್ರಗಳನ್ನು ನೋಡದ ಕಾರಣ, ಅದನ್ನು ನೆಗ್ಲೆಕ್ಟ್ ಮಾಡಿದ ಮಾಡದ ಮಾಡಿದ ಕಾರಣ ನಾವು ಈ ರೀತಿ ಪ ಪರಿಸ್ಥಿತಿಯಲ್ಲಿದ್ದೇವೆ. ಬಂಧುಗಳೇ, ಇದಕ್ಕೆಲ್ಲ ಇದನ್ನೆಲ್ಲ ಸರಿ ಮಾಡಬೇಕಾದ್ರೆ ಅಲ್ಲೆಲ್ಲಿ ಇಂಥ ಸಾಧು ಸಂತರ ಅವಶ್ಯಕತೆ ಇದೆ. ಅವರಲ್ಲಿ ಕಥೆಗಳ ಭಾಗವತ ಇರಲಿ, ರಾಮಾಯಣ ಇರಲಿ, ಇಂಥ ಕಥೆಗಳನ್ನು ಈಗ ಒಂಬತ್ತು ಹನ್ನೆರಡು ದಿವಸದ ಕಾರ್ಯಕ್ರಮ, ಬಹುಶಃ ಮೂವತ್ತೊಂದರಿಂದ ಹನ್ನೆರಡು ಇಷ್ಟು ದೊಡ್ಡ ಕಾರ್ಯಕ್ರಮ ಡೈಲಿ ದಿನಾಲೂ ಈ ಸಭಾ ಕಾರ್ಯಕ್ರಮ ಇದೆ. ಇಂಥ ಕಾರ್ಯಕ್ರಮಗಳು ನಿತ್ಯ ನಿರಂತರ ಮಠ ಮಂದಿರಗಳಲ್ಲಿ ಆಗ್ತಾ ಇರಬೇಕು. ನಾವೆಲ್ಲರೂ ಇಂಥ ಆ ಕಾರ್ಯಕ್ರಮಕ್ಕೆ ಹೋಗಬೇಕು, ಅಲ್ಲಿ ಕೂತ್ಕೊಂಡು ಸತ್ಸಂಗ ಮಾಡಬೇಕು. ಭಾರತದಲ್ಲಿ ಬೇರೆ ಏನು ಕೆಲಸ ಇಲ್ಲ. ಯಾಕೆಂದರೆ ಹದಿನಾಲ್ಕು ಲೋಕಗಳಲ್ಲಿ ಏಳು ಲೋಕ ಕೆಳಗಡೆ ಇದೆ, ಏಳು ಲೋಕ ಮೇಲೆ, ಮಧ್ಯದಲ್ಲಿ ನಾವು ಇದ್ದೇವೆ, ಆರು ಮೇಲೆ ಇದೆ. ಈ ಹದಿನಾಲ್ಕು ಲೋಕಗಳಲ್ಲಿ ಮುಕ್ತಿಗೆ ಯೋಗ್ಯವಾದಂಥ, ಮುಕ್ತಿಗೆ ಸ್ಥಾನ ಸಿಗುವಂಥ, ಮುಕ್ತಿಯನ್ನು ಮುಕ್ತಿಗೆ ಹೋಗುವಂಥ ಏನು ಜಾಗ ಇದ್ದರೆ ಅದು ಭಾರತ ವರ್ಷ. ನನ್ನ ಕನ್ನಡದಲ್ಲಿ ಸ್ವಲ್ಪ ತಪ್ಪಿದೆ, ಯಾಕೆ ನಾನು ಹಿಂದಿ ಕ್ಷೇತ್ರದಲ್ಲಿ ಇದ್ದ ಕಾರಣ ಹಿಂದಿಯಲ್ಲಿ ಕನ್ನಡದ ಕೆಲವು ಶಬ್ದಗಳು ನನಗೆ ಕಷ್ಟ ಆಗ್ತಾಯಿದೆ. ಮುಕ್ತಿಗೆ ಯೋಗ್ಯವಾದಂಥ ಜಾಗ ಯಾವುದಂತ ಹೇಳಿದರೆ ಅದು ಭಾರತ ವರ್ಷ. ಇಲ್ಲಿಂದಲೇ ಮುಕ್ತಿ ಪಡೆಯಬಹುದು. ಕಟ್ವಾಂಗ ರಾಜನ ಕಥೆಯಲ್ಲಿ ನಾವು ಕೇಳಿದ್ದೇವೆ, ಕಟ್ವಾಂಗ ವೈಕುಂಠಕ್ಕೆ ಹೋಗುವಾಗ ಆ ರಥವನ್ನು ನೋಡಿ ದೇವತೆಗಳು ಸಹ ಹೇಳ್ತಾ ಇದ್ದಾರೆ, ಧನ್ಯೋಸ್ಮಿ ಭಾರತ ವರ್ಷ. ಭಾರತದಲ್ಲಿರುವಂಥ ಎಲ್ಲ ಜೀವಿಗಳು ಧನ್ಯರು, ಯಾಕೆಂದರೆ ಇಲ್ಲಿಂದ ಮುಕ್ತಿಗೆ ಹೋಗ್ಬೋದು ಅಂಥ ದೇಶ ನಮ್ಮದು. ಇಡೀ ವಿಶ್ವಕ್ಕೆ, ಇಡೀ ಬ್ರಹ್ಮಾಂಡಕ್ಕೆ, ಬ್ರಹ್ಮಾಂಡವನ್ನೇ ಪಾಲನೆ ಪೋಷಣೆ ಮಾಡುವಂಥ ದೇಶ ಭಾರತ ನಮ್ಮದು. ಇಲ್ಲಿಯೇ ರಾಮ, ಕೃಷ್ಣ, ಭಗವಂತ, ಶಂಕರಾಚಾರ್ಯರು, ಸಾಧು ಸಂತರು ಅವತಾರವೆತ್ತಿದ ಜಾಗ, ಬೇರೆ ಎಲ್ಲಿ ಅವತಾರ ಎತ್ತಲಿಲ್ಲ. ನಾವು ನೋಡ್ತೇವೆ, ಇಡೀ ವಿಶ್ವವನ್ನು ನೋಡಿದರೆ ಯಾರಾದರೂ ತೀರ್ಥಕ್ಷೇತ್ರಕ್ಕೆ ಬಂದಿದ್ದಾದರೆ ಅದು ಭಾರತಕ್ಕೆ. ಎಲ್ಲಿಂದ ಯಾರಾದರೂ ವಿದೇಶಕ್ಕೆ ಹೋಗಿ ತೀರ್ಥ ಮಾಡಿ ಬರುವಂತ ಯಾರು ಹೋಗಲಿಲ್ಲ, ಭೋಗ ಮಾಡಲಿಕ್ಕೆ ಹೋಗಿದ್ದಾರೆ. ಭಾರತಕ್ಕೆ ತೀರ್ಥ ನಾವು ಕುಂಭಮೇಳದಲ್ಲಿ ನೋಡಿದ್ದೇವೆ. ಅಂತ ಆ ಭಾರತ ವರ್ಷದಲ್ಲಿ ನಮಗೆ ಒಂದಷ್ಟು ದೊಡ್ಡ ಜವಾಬ್ದಾರಿ ಇದೆ. ಈ ವಿಶ್ವವನ್ನೇ ನಾವು ಪಾಲನೆ ಪೋಷಣೆ ಮಾಡುವಂಥ ಒಂದು ದೊಡ್ಡ ಜವಾಬ್ದಾರಿ ಇದೆ. ಆ ಜವಾಬ್ದಾರಿಯ ಆ ಅರಿವನ್ನು ಅರಿಬೇಕಾದರೆ ನಾವು ಇಂಥ ಗುರುಗಳ ನೇತೃತ್ವದಲ್ಲಿ ನಾವು ಒಗ್ಗೂಡಬೇಕು, ನಮ್ಮ ಸಂಪತ್ತನ್ನು ರಕ್ಷಣೆ ಮಾಡಬೇಕು, ನಮ್ಮ ಧರ್ಮಶಾಸ್ತ್ರಗಳನ್ನು ನಾವು ಪುನಃ ಅಧ್ಯಯನ ಮಾಡಬೇಕು. ನಾವೆಲ್ಲರೂ ಜಾತಿ ಮತ ಪಂಥಗಳನ್ನು ಭೇದಗಳನ್ನು ಮರೆತು ಒಟ್ಟಿಗಾಗಿ ನಮ್ಮ ಸನಾತನ ಧರ್ಮದ ರಕ್ಷಣೆಯನ್ನು ಮಾಡಬೇಕು. ಇದನ್ನೆಲ್ಲ ಮಾಡುತ್ತಾ ಗೋವಿನ ರಕ್ಷಣೆಯನ್ನು ನಾವು ಮಾಡಬೇಕು. ಇವತ್ತು ಎಲ್ಲದಕ್ಕೆ ಇನ್ನೊಂದು ಕಾರಣ ಯಾವುದಂತ ಕೇಳಿದರೆ ಗೋವಿನ ನಿರಂತರ ಹತ್ಯೆ ಆಗ್ತಾ ಇದೆ. ಗೋವಿನ ರಕ್ತವು ಭಾರತದಲ್ಲಿ ಎಷ್ಟರ ತನಕ ಬೀಳ್ತದ ಈ ಭೂಮಿಗೆ, ಅಷ್ಟರ ತನಕ ನಮ್ಮ ನಾವು ಮಾಡುವಂಥ ಯಾವುದೇ ಧರ್ಮಾಚರಣೆಗಳು ಅದು ಪವಿತ್ರ ಅಲ್ಲ ಅಂತ ಸಾಧು ಸಂತರು ಹಿರಿಯವರು ಹೇಳಿದ್ದಾರೆ. ಆದ್ದರಿಂದ ನಿಮ್ಮೆಲ್ಲರ ಹತ್ರ ಒಂದು ಪ್ರಾರ್ಥನೆ, ನಾವೆಲ್ಲರೂ ಸಾಧ್ಯ ಆದಷ್ಟು ಗೋರಕ್ಷಣೆಯನ್ನು ಮಾಡುವ, ಅಥವಾ ಸಾಧು ಸಂತರಿಗೆ ಇಲ್ಲಿಯೂ ಗೋಶಾಲೆ ಇದೆ, ದೊಡ್ಡ ಗೋಶಾಲೆ, ಎಲ್ಲ ಕಟುಕರು ಬಿಟ್ಟು ಹೋದಂಥ ದನಗಳು ಇಲ್ಲಿದೆ ಅಂಥ ಗೋಶಾಲೆಗಳಿಗೆ ನಾವು ಸಪೋರ್ಟ್ ಮಾಡುವ, ಸಾಧ್ಯ ಆದರೆ ನಮ್ಮ ಮನೆಯಲ್ಲಿ ನಾವು ಗೋವನ್ನು ಸಾಕುವ, ಅಥವಾ ಗ್ರಾಮಕ್ಕೆ ಒಂದು ಗೋಶಾಲೆ ಮಾಡುವ ಹಾಗೆ ನೋ ಮಾಡಬಹುದು, ಅಥವಾ ಕುಟುಂಬಕ್ಕೆ ಒಂದು ಗ್ರಾ ಗೋಶಾಲೆ ಮಾಡುವ ಹಾಗೆ ನೋಡಬಹುದು. ಅದೂ ಸಾಧ್ಯ ಇಲ್ಲದಿದ್ದರೆ ಗೋವಿನ ಉತ್ಪನ್ನಗಳನ್ನು ಬಳಸುವ ಹಾಗೆ ನೋಡ್ಬೋದು. ಗೋ ಉತ್ಪನ್ನಗಳನ್ನು ಬಳಸಿದರೂ ಉತ್ತಮನೇ. ಅಗರಬತ್ತಿಯ ಬದಲು ನಾವು ಧೂಪಬತ್ತಿಯನ್ನು, ಗೋವಿನ ಸೆಗಣಿಯಿಂದ ತಯಾರಾದಂಥ ಧೂಪಬತ್ತಿಯನ್ನು ಬಳಸ್ಬೋದು. ಕಾಲ್ಗೇಟ್ ಫೇ ಅಥವಾ ಬೇರೆ ಬೇರೆ ಪೇಸ್ಟ್ಗಳ ಬದಲು ನಾವು ಗೋವಿನ ಗೋಮಯದಿಂದ ತಯಾರಾದಂಥ ದಂತಮಂಜನವನ್ನು ಬಳಸಬಹುದು, ಸೋಪನ್ನು ಬಳಸಬಹುದು. ಇದರಿಂದ ನಾವು ಪವಿತ್ರ ಆಗ್ತೇವೆ. ಯಾಕೆಂದರೆ ಗೋಮಯ ಎಲ್ಲವನ್ನೂ ಪವಿತ್ರ ಮಾಡುವಂಥದ್ದು. ಯಾವುದೇ ಪೂಜೆಗೆ ಬೇಕಾದರೆ ಪಂಚಗವ್ಯ ಬೇಕು ಬೇಕು ಅಂತ ಪಂಚಗವ್ಯದಿಂದ ಮಾಡಿದಂಥ ಉತ್ಪನ್ನಗಳನ್ನು ಬಳಸುವ ಅಂತ ಹೇಳ್ತಾ ಎಲ್ರಿಗೂ ಭಗವಂತನು ಹನುಮಂತನು ಒಳ್ಳೆಯದು ಮಾಡಲಿ. ಸ್ಪೆಷಲಿ ನಾನು ಸ್ವಾಮೀಜಿ ಹತ್ರ ಆಶೀರ್ವಾದ ಬೇಡ್ತೇನೆ ಮತ್ತು ಅವರ ಹತ್ರನೂ ಆಶೀರ್ವಾದ ಬೇಡ್ತೇನೆ. ಯಾಕೆಂದರೆ ಅಂಥ ಆ ಬುದ್ಧಿಯು ನಾನೇನು ಭಾವದ ಇದರಲ್ಲಿ ಹೇಳ್ತಿಲ್ಲ, ನಾನು ಸತ್ಯ ಹೇಳ್ತೇನೆ, ಒಳಗಿನಿಂದ ಹೇಳ್ತಿದ್ದೀನಿ. ನನಗೆ ಆಶ್ಚರ್ಯ ಆಗ್ತದೆ ಇಂಥ ಆ ಒಂದು ಶಕ್ತಿ ಇಲ್ಲೂ ಇರುವಂಥ ವ್ಯಕ್ತಿ ಇದನ್ನು ಹೇಳಲೇಬೇಕು. ಯಾಕೆ ಅಂಥ ಶಕ್ತಿ ಇರುವಂಥ ವ್ಯಕ್ತಿ ಅವರ ಆ ಯಶೋಗಾಥೆಯನ್ನು ಕೇಳುವಾಗ ನನಗೆ ಆಶ್ಚರ್ಯ ಆಯಿತು. ಅವರನ್ನು ನೋಡಿದಾಗ ಹಾಗೆ ಎನಿಸಲೇ ಇಲ್ಲ ನನಗೆ. ನಾನೇ ಒಂದು ವಿಂಗ್ ವಿಂಗ್ ಕಮಾಂಡರ್ ಇರ್ಬೋದು ಹೀಗೆ ಅಂತ ನೋಡುವಾಗ ಅವರ ಆ ಯಶೋಗಾಥೆಯನ್ನು ನೋಡುವಾಗ ನನಗೆ ಆಶ್ಚರ್ಯ ಆಯಿತು. ಅಂಥವರಿಂದ ನಾವು ಕಲೀಲಿಕ್ಕೆ ತುಂಬ ಇದೆ. ಯಾಕೆಂದರೆ ಅಂಥ ಅಹಂಕಾರ ವಿನಃ ನಿರಹಂಕಾರ ಅಂತ ಅವರ ಅವರ ಹತ್ರ ನಾನು ಆಶೀರ್ವಾದ ಬೇಡುತ್ತಾ ಎಲ್ರಿಗೂ ಒಳ್ಳೆಯದಾಗಲಿ ಅಂತ. ಜೈ ಗೋಮಾತಾ, ಜೈ ಗೋಪಾಲ್.
ಶ್ರೀ.